ಒಳ್ಳೆ ನೋಟ್ ಇಕ್ಕು, ನಿನ್ನ ಅಂಗಡಿ ಬರೀ ಅರ್ಧಾಗಿರೋ ನೋಟ್ ಇರ್ಲೇನೆ.
ಹಂಗ ತಾಳಪ್ಪ ಹಂಗಾರೆ ಇಂದು ಜೋಬಿ ಕೈ ಇಕ್ತೀನಿ.
ಒಳ್ಳೊಳ್ಳೆ ಬಟ್ಟೆ ಹಾಕಿದ್ಯಾ, ಡ್ರಾ ಮಾಡಿದಂಗಿದ್ಯಾ ದುಡ್ಡು.
ಹಾ ನೋಡು, 2 500 ಇವೆಲ್ಲ ಅವೇ ನಮ್ಮ ಮಸ್ತಾಗೆ.
ಎಣ್ಸು. ಓ ಓ ನಿಧಾನಕ್ಕಪ್ಪ, ನನ್ಗೆ ಹೊಡ್ದಿ ನೀನು, ನನಗೆ ಹೊಡ್ದ್ಯಾ ಕೈಯಾಗ ನೀನು.
ಏ ನೋಟೆ ಇರ್ದೋತ್ ನೋಡಪ್ಪ. ಹಾ ತಗೊಳಪ್ಪ, 200 ನಾಳೆ ಕೊಡ್ತೀನಿ.
ಎಲೆ ಯಾಕೆ ಸಂಜೀವಣ್ಣ 200?
1400 ಐತೆ ಇಕ್ಕ ನೋಡೋಣ ಹುಡುಗನ್ ಕೆಲಸ ಕಾರ್ಯ.
ಅಲ್ಲೋಡ ನನ್ನ ಗಾಡಿ ಆಯ್ತು ನೋಡ, ನನ್ನ ಗಾಡಿ ಪೆಟ್ರೋಲ್ ಹಾಕಿಸ್ಕೊ ಬಂದಿದ್ದೀನಿ ಗೊತ್ತಾ?
ಹಂಗೆ ಇವ್ 100 ಬೇಕಾ?
ಹ್ಞೂ ಬೇಗ ಕೊಡು.
ಓ ತಗೊಳಪ್ಪ, ಇನ್ ಯಾಕೆ ನಿಂತಾಗ? ಹ್ಞೂ ಹೋಗಪ್ಪ, ಇಟ್ಕೊಂಡು ಹುಡುಗನ್ ಕಳ್ಸೋಗು.
ಹ್ಞೂ ಅತ್ತ ಒಳಗಡೆ ಅವನ ಸಿದ್ಧ ಬಾರಪ್ಪ. ನೋಡಪ್ಪ, ಇವರು ನಮ್ಮ ಅಣ್ಣ, ಸರಿನಾ? ಸ್ಕೂಲ್ ಸೇರ್ಸೋದು ಅವರೇನೆ, ಅವ್ರು ಹೆಂಗ್ ಹೇಳ್ತಾರ ಹಂಗ್ ಕೇಳು.
ಅಪ್ಪಯ್ಯ ನೋಡು, ಏನಿಲ್ವಲಿ, ಒಳ್ಳೊಳ್ಳೆ ತಿಂಡಿ, ಒಳ್ಳೊಳ್ಳೆ ನಿನ್ಗೆ ಏನ್ ಬೇಕು ಸೌಕರ್ಯ ಐತೆ ನೋಡು.
ಹ್ಞೂ
ಅಲ್ಲೊಂದು 25 ಪ್ಲೇಟ್ ಅವೆ, ಅವು ತೊಳೆದು ಬಿಟ್ಟು ಒಂಚೂರು ಪಾತ್ರೆ ಅನ್ನ ಪಾತ್ರೆ ಎಲ್ಲ ಖಾಲಿ ಮಾಡ್ಬಿಡ್ತೀವಿ. ಅದೆಲ್ಲ ಆದ್ಮೇಲೆ ಒಂಚೂರು ತರಕಾರಿ ಹೆಚ್ಚಿಟ್ಬಿಟ್ಟು ಸಾಯಂಕಾಲ ನೋಡು ನೈಟ್ ಸ್ಕೂಲಿಗೆ ಕಳಿಸ್ತೀವಿ ನಿನ್ನ. ಧೈರ್ಯವಾಗಿ ಸ್ಕೂಲಿಗೆ ಹೋಗಿವಿ, ಈ ಕೆಲಸ ಮಾಡು ಫಸ್ಟ್.
ಏ ನಾನು ಯಾಕೆ ಪಾತ್ರೆ ತೊಳಿಲಿ?
ಏನ ದರ್ಶನ?
ಏ ಅವ್ರು ಹೇಳ್ದಾಗ ಕೇಳ, ಕರ್ಕೊಂಡು ಒಳಿಕ್ ಹಾಕೊಂಡು ಕೆಲ್ಸಕ್ಕೆ ಕರ್ಕೊಳ್ಳಿ ನೀವು.
ಏಯ್ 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 ಬರಲ್ಲ ಇಲ್ಲಿ, ಏಯ್ ಬರಲ್ಲ, ಏಯ್ ಬರ ಇಲ್ಲಿ.
ಏ ಏನ್ ಸ್ವಾಮಿ?
ಏನೇ ನಿಮ್ ಕತೆ? ಏನೇ ಹುಡುಗನ ಏನೋ ತೊಂದರೆ ಕೊಡ್ತಾ ಇದ್ದೀರಾ?
ಏ ನಾವೇನು ತೊಂದ್ರೆ ಕೊಡ್ತೀರಿ, ಅದನ್ ಕೇಳಕ್ ನೀವ್ ಯಾರು?
ಹಾ, ನಾವ್ ಯಾರು ತೋರಿಸ್ತೀವಿ ತಡಿ, ನಾವ್ ಯಾರು ಅಂತ.
ಹಾ
ಹಾ,
ನಾವೇನೋ ಮನೆ ವಿಚಾರ ಮಾತಾಡ್ಕೊಂತ ಇದ್ದೀವಿ, ಅಣ್ತಮ್ಮ ವಿಚಾರ.
ಓ ಮನೆ ವಿಚಾರ ಅಲ್ಲ, ನೀವೇನೇನ್ ಮಾಡಿದ್ರಿ ಇದು ಇಷ್ಟೊತ್ತೆಲ್ಲ ಮೊಬೈಲ್ ಅಲ್ಲಿ ವಿಡಿಯೋ ಮಾಡ್ಕೊಂಡಿದಾರೆ ನಮ್ಮ ಮಂಜು ಅವರು.
ಹಂಗ
ಎಲ್ಲ ಅಚ್ಚುಕಟ್ಟಾಗಿ ಏನ್ ಮಾಡ್ತಾರೆ ಅದನ್ನ ತಗೊಂಡೋಗಿ ಸ್ಟೇಷನ್ ಕೊಟ್ಟು ಆ ಕೇಸ್ ಮಾಡಿ ನಿಮ್ಮ ಜೈಲ್ಗೆ ಹಾಕ್ಸ್ತಾರೆ.
ಹಾ ಸರಿ, ವಿಡಿಯೋ ಮಾಡ್ಕೊಂಡಿದ್ದೀನಿ ಎಂಬುದಕ್ಕೆ ಸಾಕ್ಷಿ ಏನು, ಐಡೆಂಟಿಫಿಕೇಶನ್ ಏನೈತಿ ನಿಂತಾಗೆ?
ನಾವು ಮಕ್ಕಳಿದಾರಲ್ಲ, ಮಕ್ಕಳ ರಕ್ಷಣಾಧಿಕಾರಿ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ರಕ್ಷಣೆ ಮಾಡೋದೇ ನಮ್ ಕೆಲಸ.
ಹಾ
ಓ ಸಂಜೀವಣ್ಣ, ಅವ್ರ ಕಾರಾಗ ಅದೇನೋ ಕರ್ನಾಟಕ ಸರ್ಕಾರ ಅಂತ ಹಾಕೊಂಡಿದ್ರಲ್ಲ,
ಹಾ
ಹಾ ಹಾ
ಅವರೇ ವ್ಯಾನ್ ಆಗಿದ್ದವ್ರು ಇಲ್ಲಿಂದ ಬಂದಿರ್ಬೇಕು ಇವ್ರು.
ಏ ಕಾರ್ಮಿಕ ಅಧಿಕಾರಿ ಇರ್ಬೇಕೇನೋ.
ಹಾ, ಕಾರ್ಮಿಕ ಅಧಿಕಾರಿಗಳು. ಆದ್ರಿಂದ ನೋಡಿ, ಈಗ ಮಕ್ಕಳನ್ನ ಜೀತಕ್ಕೆ ಇಟ್ಕೊಳ್ಳೋದು ತಪ್ಪು.
ಹಾ ಹಾ ಹ್ಮ್ ಹ್ಮ್
ಹೋಟೆಲ್ಗಳಲ್ಲಿ, ಗ್ಯಾರೇಜ್ಗಳಲ್ಲಿ, ಫ್ಯಾಕ್ಟ್ರಿಗಳಲ್ಲಿ ಅಪಾಯಕಾರಿ ಕೆಲಸಗಳಿಗೆ ಮಕ್ಕಳನ್ನೇನಾದ್ರೂ ಹಚ್ಚಿದ್ರೆ ಕಾನೂನು ಬಾಹಿರವಾಗುತ್ತೆ.
ಹ್ಮ್
ಕಾನೂನು ಪ್ರಕಾರವಾಗಿ ಅದು ತಪ್ಪು.
ಹ್ಮ್
ಹಾ,
ಇವಣ್ಣನೇ ಸರ್ ನನ್ನ ಕರ್ಕೊ ಬಂದಿದ್ದು ಸ್ಕೂಲಿಗೆ ಸೇರಿಸ್ತೀನಿ ಅಂತ.
ಏ
ಇವಾಗ ನೋಡಿದ್ರೆ ಪಾತ್ರೆ ತೊಳೆ ಅಂತ ಅವ್ರೆ ದುಡ್ಡೆಲ್ಲ ಇಸ್ಕೊಂತಿತ್ತು ಸರ್ ಅವಣ್ಣ.
ಏನಂತ ಹೇಳಿದಪ್ಪ ನಿಂಗ ಅವನು?
ನನ್ನ ಸ್ಕೂಲಿಗೆ ಸೇರಿಸ್ತೀನಿ ಓದಿಸ್ತೀನಿ ಅಂತೆಲ್ಲ ಕರ್ಕೊಂಬಂತು ಸರ್ ಅವಣ್ಣ.
ನೋಡಿದ್ರೆ ಮಕ್ಳು ಸುಳ್ಳು ಹೇಳ್ತಾರನಯ್ಯ, ಮಕ್ಳು ಸುಳ್ಳು ಹೇಳ್ತಾರೇನಪ್ಪ?
ಹಂಗೆ
ಹೇಳೋದಿಲ್ಲ ನೋಡು, ಮಕ್ಳು ಸತ್ಯನೇ ಹೇಳ್ತಾರೆ.
ಸಾರ್
ನೋಡಿ, ಇವನ್ನ ನೀವು ಸ್ಕೂಲಿಗೆ ಸೇರಿಸ್ತೀನಿ ಅಂತ ಕರ್ಕೊಂಡೋಗಿ ಹೋಟ್ಲಾಗೆ ಕೆಲ್ಸಕ್ಕೆ ಹಚ್ತಾ ಇದ್ದೀರಾ ಅಲ್ವನಯ್ಯ?
ಇಲ್ಲ ಸಾ, ಏ ನನ್ನ ತಂಗಿ ಮಗ ಹೂವಲ್ಲಿ ಉಪ್ಪಿಟ್ಟೈತೆ, ಚಿತ್ರಾನ್ನ ಮೊಸರನ್ನ ಐತೆ, ಹಂಗೆ ಮೆಣಸಿನ್ಕಾಯಿ ಬೋಂಡ ನಾವೇ ತಿನ್ನಪ್ಪ ಅಂತ ಹೇಳ್ತಿದ್ವಿ ಸರ್ ಅಷ್ಟೇ.
ಹಾ, ಓ ನಾವೆಲ್ಲ ಗೊತ್ತಾಯ್ತು ಬಿಡಪ್ಪ.
ಪಾತ್ರೆ ತೊಳೆ ಅಂತಿತ್ತು ಸರ್ ಇವಣ್ಣ.
ನೋಡಿದ್ರೆ ಕರೆಕ್ಟ್ ಆಗಿ ಹೇಳ್ತಾನೆ, ಸುಳ್ಳು ಹೇಳಲ್ಲ ಮಕ್ಕಳುಗಳು.
ಏನು
ನೋಡಯ್ಯ, ನೀನು ಪಾತ್ರೆ ತೊಳಸೋದು ಮತ್ತೆ ಅಪಾಯಕಾರಿ ಕೆಲಸಗಳು ಮಕ್ಕಳ ಹತ್ರ ಮಾಡ್ಸೋದು ಕಾನೂನು ಪ್ರಕಾರ ತಪ್ಪಿರ್ತೈತೆ.
ಹಾ
ಈಗ ನಿಮ್ಮಿಬ್ರು ನಾವು FIR ಮಾಡಿ ಒಳಗೆ ಕಳಿಸ್ತೀವಿ. ಯಾಕೆ ನಿಮ್ಮ ಹತ್ರ ಹೆಚ್ಚಾಗಿ ಮಾತು?
ಬೇಡ ಸಾ, ಇದೊಂದ್ ಸಾರಿ.
ನೋಡಯ್ಯ, ತಪ್ಪಂತೂ ಮಾಡಿದೀರಾ, ಒಪ್ಕೊಂಡ್ರೆ ಆಯ್ತು, ಇಲ್ಲ ಅಂತಂದ್ರೆ ಒಳಗೆ ಕಳಿಸ್ತೀವಿ ಅಷ್ಟೇ.
ಹ್ಞೂ ಸಾ.
ಏನಪ್ಪಾ?
ಇಲ್ಲ ಸರ್, ತಪ್ಪು ಮಾಡಿದೀವಿ, ಇದೊಂದ್ ಸಾರಿ ಮನ್ನಿಸ್ಬಿಡಿ ಸರ್.
ಹಾ ನೋಡಯ್ಯ, ಈ ಮಕ್ಕಳನ್ನ ಚಿಕ್ಕ ಚಿಕ್ಕ ವಯಸ್ಸಿಗೆ ನಾವು ಯಾವುದೇ ಕಾರಣಕ್ಕೂ ಅಪಾಯಕಾರಿ ಕೆಲಸಗಳಿಗೆ, ಈಗ ನೋಡ್ರಿ, ಕೊಲ್ಮೇಲೆ ತಗೊಂಡೋಗಿ ಕಬ್ಬಣ ಹೊಡೆಸ್ತಾರೆ, ಆಮೇಲೆ ಗ್ಯಾರೇಜ್ ಅಲ್ಲಿ ನಟ್ಟು ಬೋಲ್ಟು ಟೈಟ್ ಮಾಡಕ್ಕೆ ಕಬ್ಬಣ ಕೊಡ್ತಾರೆ ಅವ್ರ ಕೈಗೆ, ಸೈಕಲ್ ಟೈಟ್ ಮಾಡಕ್ಕೆ ಸೈಕಲ್ ಓಡಿಸ್ತಾರೆ, ಇವೆಲ್ಲ ಮಾಡ್ತಾರೆ.
ಹಾ, ಸೈಕಲ್ ಓಡಿಸ್ತಾರೆ. ಹಾ ಹಾ
ಆಮೇಲೆ ಹೋಟೆಲ್ಗಳಲ್ಲಿ ಟೇಬಲ್ ಒರ್ಸಕ್ ಇಟ್ಕೊಂತಾರೆ, ಪಾತ್ರೆ ತೊಳೆಯಕ್ ಇಟ್ಕೊಂತಾರೆ.
ಹಾ ಹಾ
ಇವೆಲ್ಲ ಮಾಡೋದು ಕಾನೂನು ಪ್ರಕಾರವಾಗಿ ತಪ್ಪು. ಮಕ್ಕಳ ಭಾವನೆಗಳಿಗೆ ಧಕ್ಕೆ ತರಬಾರ್ದು. ಮಕ್ಕಳ ಹಕ್ಕುಗಳು ಅದಕ್ಕೆ ಕಾರ್ಯಕ್ರಮನ ಮಾಡ್ತಾ ಇರೋದು ನಿಮ್ಮೂರಲ್ಲಿ. ಯಾಕಂದ್ರೆ ಚಿಕ್ಕ ವಯಸ್ಸಿಗೆ ಮಕ್ಕಳನ್ನ, ಈಗ 18 ವರ್ಷ ತುಂಬ ಒಳಗಿರ್ತಕ್ಕಂಥ ಮಕ್ಕಳನ್ನ ಹೆಣ್ಮಕ್ಳಿಗೆ 18 ವರ್ಷದ ಒಳಗೆ ಮದುವೆ ಮಾಡಿದ್ರೆ ಅದು ಕೂಡ ಬಾಲ್ಯ ವಿವಾಹ ಆಗುತ್ತೆ. ಆಮೇಲೆ 21 ವರ್ಷ ಒಳಗೆ ಗಂಡ್ಮಕ್ಳಿಗೆ ಮದುವೆ ಮಾಡಿದ್ರೆ ಅದು ಕೂಡ ಬಾಲ್ಯ ವಿವಾಹ ಆಗುತ್ತೆ.
ಮಂಜಣ್ಣ, ಅದೇ ಇದೇನೋ ಈ ಯಾವ್ದೋ ನಂಬರ್ ಬೇರೆ ಹೇಳ್ತಾರಲ್ಲ, ಯಾತವಲ್ಲ ಸಹಾಯವಾಣಿ ಅಂತ, ಅದ್ಯಾವ್ದಣ್ಣ
ಅವನ್ನೆಲ್ಲ ತಪ್ಪಿಸ್ಬೇಕು ನಾವು. ನೋಡಿ, ಮಕ್ಕಳ, ನಿಮ್ಮ ನಂಬರ್ ಗೊತ್ತಿರಪ್ಪ? ಸಹಾಯವಾಣಿ ಗೊತ್ತಾ? 1098, 1098. ಹೌದಾ? 1098, 1098. ನೋಡ.
ಮಂಜಣ್ಣ? ಅದೇ ಇನ್ನೊಂದು ಯಾವ್ದು ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತ ಹೇಳಿ ಮೊಬೈಲ್ ಹಿಡ್ಕೊಂಡು ಮ್ಯಾಲ್ಕು ಕೆಳಿಕೋ ಮ್ಯಾಲ್ಕು ಕೆಳಿಕೋ ಅಂತಾರೆ, ಅದೊಂದ್ ಸ್ವಲ್ಪ ಹೇಳೋಣ.
ಈ ಮಕ್ಳಿಗೆ ನೋಡ, ಅದೊಂದು ದೊಡ್ಡ ಇದು. ಯಾವುದೇ ಮಕ್ಳಿಗೆ ಹಿರಿಯ ನೋಡೋ ಪೇರೆಂಟ್ಸ್ಗೂ ಹೇಳ್ಬೇಕು. ಯಾಕಂದ್ರೆ ಊರ ಅವ್ರಿಲ್ಲ ಯಾರು ಅವ್ರ ಪೇರೆಂಟ್ಸ್ ಇಲ್ಲಿ ಹೇಳೋದಕ್ಕೆ ನಾವು. ನೀವು ಮಕ್ಳ ದಯಮಾಡಿ ಫೋನನ್ನ ಬಳಸಬೇಡಿ. ನೀವು ಹಿಂದೆ ಚಿಕ್ಕ ವಯಸ್ಸಲ್ಲಿ ನೀವು ಫೋನ್ ಬಳಸ್ತಾ ಹೋಗ್ಬಿಟ್ರೆ ಬಹಳ ಕಷ್ಟ ಅನುಭವಿಸ್ಬೇಕಾಗುತ್ತೆ. ನರ್ವ್ಸ್ ಎಲ್ಲ ವೀಕ್ ಆಗ್ಬಿಡುತ್ತೆ, ಕಣ್ಣುಗಳು ಕಾಣ್ದಂಗ ಆಗ್ಬಿಡ್ತೈತೆ, ಆರೋಗ್ಯ ಕೆಟ್ಟ ಹಾಳಾಗೋಗ್ತೈತೆ. ಯಾವುದೇ ಕಾರಣಕ್ಕೂ ವಾಟ್ಸಾಪ್, ಫೇಸ್ಬುಕ್, ಇನ್ಸ್ಟಾಗ್ರಾಮು ಇವೆಲ್ಲ ಮಕ್ಳುಗಳು ಕಲಿಬೇಡಿ. ನೀವೇನು ತಲೆ ಬಗ್ಗಿಸ್ಕೊಂಡು ಸ್ಕೂಲಿಗೆ ಬಂದು ಅಚ್ಚುಕಟ್ಟಾಗಿ ಓದ್ಕೊಂಡು ಬರ್ಕೊಂಡು ಆರಾಮಾಗಿ ಖುಷಿ ಖುಷಿಯಾಗಿ ಓದ್ಬೇಕು. ಇವತ್ತು ತಲೆ ಬಗ್ಗಿಸಿ ಓದಿ, ನಿಮ್ಮನ್ನ ಓದು ಯಾವತ್ತಾದ್ರೂ ತಲೆ ಎತ್ತಿ ನಡೆಸುತ್ತೆ, ನಿಮ್ಮನ್ನ ಒಳ್ಳೆ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡುತ್ತೆ. ನೀವೆಲ್ಲ ಮೊಬೈಲ್ ಬಳಸೋದ್ರಿಂದ ಏನು ಪ್ರಯೋಜನ ಇಲ್ಲ. ಮತ್ತೆ ಮಕ್ಕಳುಗಳು ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ನಾಗರಿಕರ ಬುದ್ಧಿಗಳನ್ನ ಕಲ್ತು ನೀವು ಆರೋಗ್ಯವಂತರಾಗಿ ಬದುಕಬೇಕು. ಆಮೇಲೆ ಇಂಥ ಮಕ್ಕಳು ಎಲ್ಲನ ಮನೆ ಬಿಟ್ಟು ತಂದೆ ತಾಯಿ ಶಾಲೆ ಕಳಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಬಂದಿರ್ತಾರೆ. ಅಂತ ಮಕ್ಕಳನ್ನ ಸಹಾಯವಾಣಿ ನಂಬರ್ ಫೋನ್ ಮಾಡಿ ರಕ್ಷಣೆ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ನೀವು ಯಾರಾದ್ರೂ ಫೋನ್ ಮಾಡಿ, ನಾವು ಬಂದು ಬಾಲ್ಯ ವಿವಾಹಗಳಾಗ್ತಾ ಇದ್ರೆ ತಡಿತೀವಿ. ಮತ್ತೆ ಮಕ್ಕಳು ಶಾಲೆ ಬಿಟ್ಟಂತ ಮಕ್ಕಳಿದ್ರೆ ಅವ್ರನ್ನು ಕೂಡ ಕರ್ಕೊಂಡ್ಬಂದು ಶಾಲೆಗೆ ಸೇರಿಸ್ತೀವಿ. ದಯಮಾಡಿ ನೀವು ಮಕ್ಕಳ ಸಹಾಯವಾಣಿ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ, ನೀವ್ ಯಾರು ನಿಮ್ಮ ಅಕ್ಕಪಕ್ಕ ಯಾರನ್ನ ಮಕ್ಳಿದಾರಾ? ಯಾರು ಶಾಲೆ ಬಿಟ್ರೆ ಮಕ್ಳಿದಾರ ನಮ್ಮ? ಇಲ್ವಾ? ಈ ಊರಲ್ಲಿ ಪರವಾಗಿಲ್ಲ, ಎಲ್ಲ ಉತ್ತಮವಾಗಿದ್ದಾರೆ. ಹಂಗಂದ್ರೆ ಏನು ಸಮಸ್ಯೆ ಇಲ್ಲ. ಈಗ ನಿಮ್ಮನ್ನ ಏನಪ್ಪ ಮಾಡ್ಬೇಕು? ಏಯ್, ಸಂಜೀವಣ್ಣರೇ, ಈಗ ನಿಮ್ಮನ್ನೇನು ಒಳಗೆ ಕಳ್ಸೋದ, ಇಲ್ಲೇ ಬಿಡ?
ವಾ. ಬೇಡ ಸಾ, ಏನೋ ತಪ್ಪು ಮಾಡ್ಬಿಟ್ಟಿದೀವಿ, ಮನಸ್ ಬಿಡ್ರಿ. ಹಂಗಾಗಿ ಅದೇ ಹುಡುಗರು ಈ ಮೊಬೈಲ್ ಆನ್ಲೈನ್ ಟೀಚಿಂಗ್ ಮಾತ್ರ ಮಕ್ಕಳು ಮೊಬೈಲ್ ಬಳಸ್ರಿ, ಬೇರೆದಕ್ ಬಳಸ್ಬೇಡ್ರಿ. ಕೆಟ್ಟದ್ದು ನೋಡಿದ್ರೆ ನಾವು ಕೆಟ್ಟದ್ದು ಕಲಿಬೇಕಾಕತ್ತೆ. ಹಂಗಂತ ಹೇಳಿ ಈಗ ಮಕ್ಕಳ ಬಗ್ಗೆ ಇನ್ನ ಒಂದು ನಿಮಗೆ ಅಭಿರುಚಿಗೆ ತಕ್ಕಂತೆ ಅಂತಾರಲ್ಲ, ಹಂಗೆ ಮಕ್ಕಳ ಬಗ್ಗೆನೆ ನಿಮ್ಮ ಅಂದವಾದ ಕೈಗಳ ಬಗ್ಗೆ, ನಿಮ್ಮ ಬೆಳೆಯುವ ಆ ಪೈರು ಮೊಳಕೆಯಲ್ಲಿ ಎಂಬ ಒಂದು ಆ ಒಂದು ಸಂದರ್ಭಕ್ಕೆ ಈಗ ಒಂದು ಗೀತೆ, ದಯವಿಟ್ಟು ಆಲಿಸಿ.